ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಲಿತರ ಕುಂದು ಕೊರತೆಗಳ ಸಭೆಗೆ ತಟ್ಟಿದ ಪ್ರತಿಭಟನೆಯ ಬಿಸಿ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಹಿತರಕ್ಷಣಾ ಸಮಿತಿ ಸಭೆಯ ಆರಂಭಕ್ಕೆ ಮುನ್ನ ತಾಲೂಕು ಪಂಚಾಯಿತಿ ಸಭಾಂಗಣದ ಮುಂದೆ ಪ್ರತಿಭಟನೆಯನ್ನು ನಡೆಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರದ ಮುಂದೆ ಈ ಸ್ವತ್ತು ಮಾಡುವ ವಿಚಾರದಲ್ಲಿ ಪಿಡಿಒ ವಿಳಂಬ ಅನುಸರಿಸುತ್ತಿರುವುದು ಹಾಗೂ ಹಕ್ಕುಪತ್ರ ವಿತರಣೆ ಮಾಡುತ್ತಿಲ್ಲ ಎಂಬ ವಿಚಾರ ಕುರಿತು ಮುಖಂಡರು ಧರಣಿ ಕುಳಿತರು. ಕೊಪ್ಪ ಗ್ರಾಮ ಪಂಚಾಯಿತಿ ಪಿಡಿಒ ದಲಿತ ವಿರೋಧಿ ಅಂತ ದೂರಿದ್ರು. ಕೋಣನಕೆರೆ ಸರ್ವೆ ನಂಬರ್ ಎಪ್ಪತ್ತೈದರಲ್ಲಿ ಗೋಮಾಳ ಜಾಗವಿದ್ದು, ಈ ಜಾಗದಲ್ಲಿ ಸುಮಾರು ಎಪ್ಪತ್ನಾಲ್ಕು ವಾಸದ ಮನೆಗಳಿದ್ದು, ಸುಮಾರು ನಾನೂರು ಮತದಾರರಿದ್ದು, ಇದರಲ್ಲಿ ಕೆಲವರಿಗೆ ಮಾತ್ರ ಕೊಪ್ಪ ಗ್ರಾಮ ಪಂಚಾಯಿತಿ ಪಿಡಿಒ ಈ ಸ್ವತ್ತು ಮಾಡಿಕೊಟ್ಟಿರ್ತಾರೆ. ಇನ್ನು ಕೆಲವರು ಅರ್ಜಿಗಳನ್ನ ಸಲ್ಲಿಸಿದ್ರು ಈ ಸ್ವತ್ತು ಮಾಡದಿರುವುದನ್ನ ಖಂಡಿಸಿ ದಲಿತ ಮುಖಂಡರು ಆಕ್ರೋಶಕ್ಕೆ ಒಳಗೊಂಡು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಂತರ ಸ್ಥಳಕ್ಕೆ ತಹಶೀಲ್ದಾರ್ ಆರತಿ ಹಾಗೂ ತಾಲೂಕು ಪಂಚಾಯಿತಿ ಇಒ ಶಿವಪ್ರಕಾಶ್ ಆಗಮಿಸಿ ಹದಿನೈದು ದಿನದಲ್ಲಿ ಕಾನೂನು ರೀತಿ ಕ್ರಮ ವಹಿಸುವ ಭರವಸೆಯನ್ನು ನೀಡಿದ ಬಳಿಕ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ದಲಿತ ಮುಖಂಡರು ಕಡಬ ಶಂಕರಣ್ಣ, ಗಂಗಣ್ಣ, ರವಿ ಅಣ್ಣ, ಕಿಣ್ಣದ ಕುಪ್ಪೆ ನಾಗರಾಜ್, ನಿಟ್ಟೂರು ನಾಗರಾಜ್, ಮಂಜಣ್ಣ, ಈಶ್ವರಯ್ಯ, ರವೀಶ್, ನಾಗಭೂಷಣ್, ಕಲ್ಲೇಶ್ ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿ Gubbi Bharat, news twenty six Kannada, Tumakuru.
ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ,
ಕಪ್ಪು ಮಣ್ಣಿನ ಕ್ರಾಂತಿಯಲ್ಲಿ, ಅಂತರಾಳದ ನೋವಿನಲ್ಲಿ
ಹುಟ್ಟಿದ ನಮ್ಮ ಅಂಬೇಡ್ಕರ,
ಹುಟ್ಟಿದ ನಮ್ಮ ಅಂಬೇಡ್ಕರ.
ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕೋಟಿ ವಂದನೆ.
ನಿಮಗೆ ವಂದನೆ ವೀರ ವಂದನೆ, ನಿಮಗೆ ವಂದನೆ ಕೋಟಿ ವಂದನೆ.
ಬಿಡಿ ಈಗ ಈಗ
ಅಲ್ಲ ಮೇಡಮ್, ನಂದು ನೋಡಿ ಗ್ರಾಮ ಎಲ್ಲಿದೆ, ಗ್ರಾಮ ಸರ್ವೆ ನಂಬರ್ ಅಲ್ಲಿ ಇರ್ತಕ್ಕಂಥ ಗ್ರಾಮನ.
ಅಲ್ಲ, ಕಂದಾಯ ಕ್ರಮ ಮಾಡ್ತೀವಿ ಅಂತ ಹೇಳಿದೀವಿ ಅಷ್ಟೇ.
ಹ್ಞೂ ಮೇಡಮ್, ಮಾಡ್ಬೋದಲ್ಲ ಮೇಡಮ್?
ನಾವು ಮಾಡ್ತೀವಿ ಪ್ರಪೋಸಲ್ ಇನ್ನ ಇದೆ ನಮ್ಮಲ್ಲಿ, ಇನ್ನ ಫೈನಲ್ ಫೈನಲ್
ಮೇಡಮ್, ನಾನು ಕೇಳಿ ನಾನು ಕೇಳಿದ್ದು ಕೊಪ್ಪ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಕೇಳಿದ್ದು. ನಮ್ಮ ಗ್ರಾಮ ಮಾಡಿಲ್ಲ ನೀವು, ಬೇರೆ ಯಾವ್ದೋ ಗ್ರಾಮ ಮಾಡಿದ್ದೀರಿ.
ಇಲ್ಲ, ಮಾಡ್ತಾ ಇಲ್ಲ, ಪ್ರಯಾರಿಟಿ
ಇಲ್ಲ, ಯಾವುದು ಮಾಡಿಲ್ಲ. ನಮ್ಮ ಗ್ರಾಮ ಮಾಡೇ ಇಲ್ಲ. ನಮ್ಮ ದಲಿತ ಕಾಲೋನಿ ಒಂದು ಮಾಡಿಲ್ಲ. ದಲಿತ ಕಾಲೋನಿ ಮಾಡೇ ಇಲ್ಲ ನೀವು. ನಾನು ಹೇಳ್ತೀನಿ, ದಲಿತ ಕಾಲೋನಿನೇ ಮಾಡಿಲ್ಲ. ಬೇರೆ ದಲಿತರಿಲ್ದಂತ ಊರನ್ನ ಮಾಡಿದ್ದೀರಿ. ನಾನು ಕೇಳಿದ್ದು ನಿಮ್ಮ ಮೀಟಿಂಗ್ ಎಲ್ಲ ಕೇಳಿದ್ದೀನಿ, ದಲಿತ ಕಾಲೋನಿ ಮಾಡಿ ಅಂತ. ನಮ್ಮ ಕೊಪ್ಪ ಪಂಚಾಯತಿಲಿ ಕೊಣಬದ್ನಳ್ಳಿ ಕಾಲೋನಿ, ಕೊಪ್ಪ ಕಾಲೋನಿ, ಕೊಣಿಕೆರೆ ಕಾಲೋನಿ, ಒಂದೊಂದು ಕಾಲೋನಿಲಿ ನಾನೂರು ಮತದಾರರಿದ್ದೀವಿ ನಾವು. ಅದಕ್ಕೆ ಕೇಳಿದ್ರೆ ನೀವು ಕಾಲೋನಿ ಮಾಡಲ್ಲ, ಬೇರೆ ಯಾವ್ದೋ ಇರ್ತಕ್ಕಂಥದ್ದು ಮಾಡಿದ್ರಿ.
ಕಂದಾಯ ಕ್ರಮ ಮಾಡಕ್ಕೆ ಮತದಾರರು ನೋಡಲ್ಲ, ಕಂಡೀಷನ್ ಆ ಥರ ಇಲ್ಲ.
ಅಲ್ಲ, ಮತ್ತೆ ಯಾಕೆ ಮಾಡಿಲ್ಲ ನೀವು? ಕಾಲೋನಿನೇ ಯಾಕೆ ಮಾಡಲ್ಲ? ಕಾಲೋನಿ ಏನಕ್ಕೆ ಮಾಡಲ್ಲ? ನಾನು ಕೇಳಿದ್ದೀನಲ್ಲ.
ಏನಿದೆ ಕಾನೂನು ಪ್ರಕಾರ ಮಾಡ್ತೀವಿ.
ಚರಂಡಿ ವ್ಯವಸ್ಥೆ ಮಾಡಿದ್ರೆ ನೀರು ಖಾತೆ ಮಾಡ್ಕೊಡಕ್, ಫಲಾನುಭವಿ ಖಾತೆ ಮಾಡ್ಕೊಡಕ್ಕೆ ಯಾಕೆ ಇಷ್ಟು ವಿಳಂಬ ಅಂತ?
ಈ ಕೆಲಸ ಇಲ್ಲೇ ಇಲ್ಲೇ ಮಾಡಿಸ್ತೀನಿ ಬೇಕಾದ್ರೆ.
ಅಲ್ಲ, ಒಂದ್ ನಿಮಿಷ ನೀವ್ ಹೇಳಿ, ನಾನು ಹೇಳ್ತೀನಿ
ಇಲ್ಲೇ ಕೂತ್ಕೊಂಡು.
ಹೇಳಿ.
ಸರ್. ಈಗ ಏನು ಅವರು ಅರ್ಜಿ ಏನ್ ಕೊಟ್ಟಿದ್ದಾರೆ, ಇಪ್ಪತ್ತೆರಡು ಏಳನೇ ತಾರೀಕು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದಾರೆ. ಅದರಂತೆನೆ ಇಒ ಅವ್ರ ಗಮನಕ್ಕೂ ತಂದಿದ್ದಾರೆ. ನಿನ್ನೆ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಂದಿದ್ದಾರೆ. ಈಗ ಈ ಸ್ವತ್ತು ಮಾಡಕ್ಕೆ ಇಷ್ಟು ನಿರ್ದಿಷ್ಟ ದಾಖಲೆಗಳು ಅಂತ ಇರುತ್ತೆ, ಮಾಡಲ್ಲ.
ಇನ್ನೇನು ಯುವ ಸಾಹೇಬರು ಸಮಸ್ಯೆಗೆ ಹದಿನೈದು ದಿನ ಪರಿಹಾರದ ಗಡುವು ಕಂಡುಹಿಡಿದಿದ್ದಾರೆ.
ಒಂದು ವರ್ಷ ಒಂದು
ಈ ಒಂದು ಪರಿಹಾರವನ್ನು ಇತ್ಯರ್ಥಪಡಿಸಿ ದಯವಿಟ್ಟು ನಾರಾಯಣ ಅವರಿಗೆ ಈ ಸ್ವತ್ತು.
ನಾನು ಹದಿನೈದು ದಿವಸ ಬಂದಿದೆ ಗುರುಗಳೇ, ನಾನು ಹೇಳ್ತೀನಿ ಕೇಳಿ.
ಮುಂದಿನ ಮೀಟಿಂಗ್ ಯಾಕಡ?
ನಾನು ಹದಿನೈದು ದಿವಸ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.